ಗರ್ಭಿಣಿ ಇದ್ದಾಗ ಯಾವ ಪೊಸಿಷನ್ ನಲ್ಲಿ ಮಲ್ಕೊಂಡ್ರೆ ನಿಮ್ಮ ಮಗು ಬೆಳವಣಿಗೆಗೆ ಉತ್ತಮ? ಮೊದಲ ಮೂರ್ ತಿಂಗಳಾದ್ರೆ ಅಷ್ಟೇನು ವ್ಯತ್ಯಾಸ ಆಗೋದಿಲ್ಲ. ಯಾಕಂದ್ರೆ ನಿಮ್ಮ ಗರ್ಭ ಇನ್ನು ಚಿಕ್ಕದಿರುತ್ತೆ, ಕಿಬ್ಬೊಟ್ಟೆಗಿಂತಲೂ ಕೆಳಭಾಗದಲ್ಲಿರುತ್ತೆ. ಹಾಗಾಗಿ ನೀವು ಯಾವ ಪೊಸಿಷನ್ ಅಲ್ಲಿ ಬೇಕಿದ್ರು ಮಲ್ಕೋಬಹುದು. ಇನ್ನು ಮೂರ್ ತಿಂಗಳ ನಂತರ ನಾಲ್ಕನೇ ತಿಂಗಳಿಂದ ನಿಮ್ಮ ಗರ್ಭಕೋಶ ದೊಡ್ಡದಾಗ್ತಾ ಇದ್ದಂಗೆ ಅದು ನಿಮ್ಮ ರಕ್ತನಾಳಗಳ ಮೇಲೆ ಒತ್ತಡ ಬೀಳುತ್ತೆ. ಆಗ ನೀವು ಅಂಗಾತ ಅಥವಾ ಮೇಲ್ಛಾವಣಿ ನೋಡ್ಕೊಂಡು ಮಲ್ಕೋಬಾರ್ದು, ಎಡಪಕ್ಕ ಅಥವಾ ಬಲಪಕ್ಕದಲ್ಲಿ ತಿರ್ಕೊಂಡು ಮಲ್ಕೋಬೇಕಾಗುತ್ತೆ. ಇನ್ನು ಆರ್ ತಿಂಗಳ ನಂತರ ಗರ್ಭಕೋಶ ಇನ್ನೂ ದೊಡ್ಡದಾಗಿರುತ್ತೆ. ಅವಾಗ ನೀವು ಪ್ರಿಫರಬ್ಲಿ ಎಡಭಾಗಕ್ಕೆ ತಿರ್ಕೊಂಡು ಮಲ್ಕೋಬೇಕಾಗುತ್ತೆ. ಯಾಕೆ ಅಂತ ಅಂದ್ರೆ ಗರ್ಭಕೋಶ ಸಾಧಾರಣವಾಗಿ ರೈಟ್ಗೆ ಟಿಲ್ಟ್ ಆಗಿರುತ್ತೆ. ಅವಾಗ ಅದು ರಕ್ತನಾಳಗಳ ಮೇಲೆ ಒತ್ತಡ ಕೊಟ್ಟು ನಿಮ್ಮ ಬ್ಲಡ್ ಪ್ರೆಷರ್ ಡ್ರಾಪ್ ಆಗೋದು ಮತ್ತು ಮಗುಗೆ ರಕ್ತ ಸಂಚಲನ ಕಡಿಮೆ ಆಗೋದು, ಈ ರೀತಿಯಾಗಿ ತೊಂದರೆಗಳಾಗುತ್ತೆ. ಸೊ ನೀವು ಲೆಫ್ಟ್ ತಿರ್ಕೊಂಡು ಮಲ್ಕೊಂಡಾಗ ಈ ಟಿಲ್ಟ್ ಕರೆಕ್ಟ್ ಆಗುತ್ತೆ. ಇನ್ನು ಪೂರ್ತಿ ನಿದ್ದೆ ಬಂದಿದಾಗ ನಾನೊಂದ್ ವೇಳೆ ತಿರ್ಕೊಂಡ್ ಬಿಟ್ರೆ ಅವಾಗ ಏನ್ ಮಾಡೋದು ಅಂತ ನೀವು ಕೇಳ್ಬೋದು. ಆಗ ನೀವು ರಾತ್ರಿ ಮಲಗೋ ಮುಂಚೆ ಚಿಕ್ಕದಾಗಿ ಒಂದು ಕುಶನ್ನ ನೀವು ಬಲಭಾಗದ ಸೊಂಟದ ಕೆಳಗೆ ಇಟ್ಕೊಂಡು ಮಲ್ಕೊಂಡ್ರೆ ಅವಾಗ ಅದು ನಿಮ್ಗೆ ಲೆಫ್ಟ್ ಟಿಲ್ಟ್ ನ ಕೊಡುತ್ತೆ. ನೀವು ಪೂರ್ತಿ ಎಡಕ್ಕೆ ತಿರುಗದೇ ಇದ್ರು ಲೆಫ್ಟ್ ಟಿಲ್ಟ್ ಕೊಟ್ಕೊಂಡು ಮಲ್ಕೊಂಡ್ರು ಕೂಡ ಮಗುಗೆ ರಕ್ತ ಸಂಚಲನ ಚೆನ್ನಾಗಾಗುತ್ತೆ, ಮಗು ಚೆನ್ನಾಗಿ ಬೆಳೆಯುತ್ತೆ.